ಎಲ್ರಿಗೂ ನಮಸ್ತೆ. ನಾನು ಮನೆಯಲ್ಲೇ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಎರಡರಿಂದ ಎರಡೂವರೆ ತಿಂಗಳು, ಮೂರು ತಿಂಗಳು ತನಕನೂ ಬರುತ್ತೆ. ನಾನ್ ವೆಜ್ ಸಾಂಬಾರು ಇರೋದ್ರಿಂದ ನಮಗೆ ಮೂರು ತಿಂಗಳು ತನಕ ಬರುತ್ತೆ. ಹಾಗಾಗಿ ಇಲ್ಲಿ ಒಂದು ಕಾಲು ಕೆ ಜಿ ಒಣ ಮೆಣಸಿನ್ಕಾಯಿ ಇದೆ, ಸ್ವಲ್ಪ ಬ್ಯಾಡೆ ಬ್ಯಾಡಿಗೆ ಮೆಣಸಿನ್ಕಾಯಿ, ಮತ್ತು ಇಲ್ಲಿ ಕಡ್ಡಿ ಮೆಣಸಿನ್ಕಾಯಿ ಇದೆ, ಸ್ವಲ್ಪ ಕರಿಬೇವು, ಮತ್ತು ಇಲ್ಲಿ ಒಂದು ನೂರು ಗ್ರಾಮ್ಗಿಂತ ಸ್ವಲ್ಪ ಕಡಿಮೆ ಕೊತ್ತಂಬರಿ ಕಾಳು, ಒಂದು ಎಪ್ಪತ್ತೈದು ಗ್ರಾಮ್ ಜೀರಿಗೆ ಇದೆ, ಇಲ್ಲಿ ಐವತ್ತು ಗ್ರಾಮ್ಗಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ, ಒಂದು ಐವತ್ತು ಗ್ರಾಮ್ ಕಡಲೆಬೇಳೆ, ಒಂದು ಸ್ವಲ್ಪ ಉಪ್ಪು ಲಾಸ್ಟಲ್ಲಿ ಹುರ್ದಾಕೋಕ್ಕೆ, ಸ್ವಲ್ಪ ಜಜ್ಜಿದ ಅರಿಶಿನ, ಕೊನೆ ಅರಿಶಿನ, ಮತ್ತು ಇಲ್ಲಿ ಸ್ವಲ್ಪ ಮೆಂತ್ಯ ಇದೆ, ಸ್ವಲ್ಪ ಇದು ಮೆಣಸಿನಕಾಳು, ಮೆಣಸಿನ ಬೀಜ ಲಾಸ್ಟಲ್ಲಿ ಹುರಿದಾಕೋಕ್ಕೆ. ಇವಾಗ ಹುರಿಯೋಣ. ಇದು ಒಂದು ನಾಲ್ಕು ಪೀಸ್ ಚಕ್ಕೆ ಇದೆ, ಒಂದು ಹದಿನೈದರಿಂದ ಇಪ್ಪತ್ತು ಲವಂಗ, ಇದು ಕಾಳು ಮೆಣಸು ಒಂದು ಇಪ್ಪತ್ತು ಗ್ರಾಮ್ ಇದೆ. ಇದಕ್ಕಿಂತ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ಇದು ಹಿಂಗೊಂದು ಒಂದು ಸ್ಪೂನ್ ಹಿಂಗೆ ಹಾಕ್ತಾಯಿದ್ದೀನಿ. ಅಲ್ಲಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕೋಣ. ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಬಿಟ್ಟು ಹುರಿದ್ರೆ ತುಂಬ ಟೇಸ್ಟ್ ಆಗುತ್ತೆ ಸಾಂಬಾರು. ಮೊದಲಿಗೆ ನಾವು ಒಣ ಮೆಣಸಿನ್ಕಾಯಿ ಹಾಕ್ಕೊಂಬಿಟ್ಟು ಮೂರಿಂದ ನಾಲ್ಕು ನಿಮಿಷ ನಿಧಾನ ಉರಿನಲ್ಲಿ ಹುರ್ಕೊಳ್ಳೋಣ. ಇದಕ್ಕೆ ಎರಡು ಸ್ಪೂನ್ ಬಳಸಬೇಕು, ಹಂಗಾರೆ ಹುರಿಯೋದಕ್ಕೆ ಸರಿ ಹೋಗುತ್ತೆ. ಈ ಥರ ಎರಡು ಸ್ಪೂನ್ ಬಳಸಿಬಿಟ್ಟು ನಿಧಾನ ಉರಿನಲ್ಲಿ ಎರಡರಿಂದ ಮೂರು ನಿಮಿಷ ಸಣ್ಣ ಉರಿನಲ್ಲಿ ಹುರಿಯೋಣ. ನಾಲ್ಕರಿಂದ ಐದು ನಿಮಿಷ ಇದೇ ಥರ ಸಣ್ಣ ಉರಿನಲ್ಲಿ ಹುರಿದಿದ್ದೀನಿ, ತುಂಬ ಗರಿ ಗರಿ ಅನ್ನುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಬೀಜನ ಇತ್ತಲ್ಲ, ನಾನು ಒಂದು ಅರ್ಧ ಮೆಣಸಿನ್ಕಾಯಿ ಹುರಿದ ಮೇಲೆ ಬೀಜನೂ ಹಾಕಿ ಹುರಿದಿದ್ದೀನಿ. ನಾವು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಬಿಟ್ಟು ಯಾವ ರೀತಿ ನಿಧಾನ ಹುರಿತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಟೇಸ್ಟ್ ಬರುತ್ತೆ. ಇವಾಗ ಎಣ್ಣೆ ಬಿಟ್ಟು ಗರಿ ಗರಿ ಅನ್ನಂಗೆ ಮೆಣಸಿನ್ಕಾಯಿ ಹುರಿದಿದ್ದೀನಿ. ನಾವು ಇದು ಕೊತ್ತಂಬರಿ ಕಾಳು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲವನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಹುರಿದ್ರೆ ಅಂದರೆ ಮೂರರಿಂದ ಮೂರುವರೆ ತಿಂಗಳು ತನಕ ಇರುತ್ತೆ ಅನ್ನೋದಾದರೆ ಎಣ್ಣೆ ಬಿಟ್ಟು, ಇಲ್ಲಾಂದರೆ ಹಾಗೇ ಹುರಿಬೋದು. ನಾನು ಸ್ವಲ್ಪ ಎಣ್ಣೆ ಬಿಟ್ಟು ಹುರಿತೀನಿ. ಸಾಂಬಾರು ಪುಡಿ ತುಂಬಾ ಟೇಸ್ಟ್ ಆಗುತ್ತೆ. ಸ್ವಲ್ಪ ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಬಿಟ್ಟಿದ್ದೀನಿ. ಸ್ವಲ್ಪ ಮೊದಲಿಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಬಿಟ್ಟು ಹುರ್ಕೊಂಬಿಡೋಣ. ಸ್ವಲ್ಪ ಹುರಿಯೋಣ. ಸಣ್ಣೂರಿನಲ್ಲೇ ಇದೆ, ಸ್ವಲ್ಪ ಹುರಿದಿದ್ದೀನಿ. ಮತ್ತು ಇವಾಗ ಕೊತ್ತಂಬರಿ ಕಾಳು ಮತ್ತು ಇದ್ರ ಜೊತೆಗೇನೆ ಜೀರಿಗೆನೂ ಸೇರಿಸ್ಕೊಂಬಿಡೋಣ. ಜೀರಿಗೆನೂ ಸೇರಿಸ್ಕೊಂಬಿಡೋಣ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಜೀರಿಗೆನೂ ಒಂದೊಂದು ಸಿಡಿತಾ ಇದೆ, ಕೊತ್ತಂಬರಿ ಕಾಳನ್ನು ಹುರಿತಾ ಇದೆ. ಈ ಟೈಮಲ್ಲಿ ನಾವು ಮೆಂತ್ಯನ ಸಪ್ರೇಟ್ ಸಪ್ರೇಟ್ ಬೇಕಾದರೂ ಹುರ್ಕೋಬೋದು. ಈ ಥರ ಹುರಿದ್ರೆ ತುಂಬ ಚೆನ್ನಾಗಿ ಬೇಗನೂ ಹುರಿಯುತ್ತೆ.
ಸ್ವಲ್ಪ ಫ್ರೈ ಮಾಡೋಣ ಇದನ್ನು. ಇದೇ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ಒಟ್ಟಿಗೆ ಫ್ರೈ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಕಾಳುಮೆಣಸು, ಲವಂಗ. ಕಾಳುಮೆಣಸು ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಅದು ತುಂಬ ಚೆನ್ನಾಗಿ ಅನಿಸ್ತದೆ ಇನ್ನು ಸ್ವಲ್ಪ ಹಾಕಿದರೆ. ಇವಾಗ ಇದನ್ನು ಫ್ರೈ ಮಾಡೋಣ. ನಿಧಾನೂರಿನಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೇ ಸ್ವಲ್ಪ ಇದು ಮುಕ್ಕಾಲು ಭಾಗ ಆಗಲೇ ಫ್ರೈ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಅರಿಶಿಣನೂ ಸೇರಿಸ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಇನ್ನೇನು ಫ್ರೈ ಆಯಿತು. ಇವಾಗ ಎಲ್ಲ ಕಂಪ್ಲೀಟಾಗಿ ಹುರಿದಿದೆ. ಎಲ್ಲ ಸಪ್ರೇಟ್ ಸಪ್ರೇಟ್ ಬೇಕಾದರೂ ಹುರ್ಕೋಬೋದು. ಸ್ವಲ್ಪ ಸ್ವಲ್ಪ ಮಸಾಲೆ ಆದ್ದರಿಂದ ನಾನು ಕರೆಕ್ಟಾಗಿ ಒಂದಾದಮೇಲೆ ಒಂದು ಹುರಿದ್ಬಿಟ್ಟು ಹಾಕಿದ್ದೀನಿ. ಎಲ್ಲ ಇದೆ, ತುಂಬ ಕರೆಕ್ಟಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ನೋಡಿ ಏನು ಕರೆಕ್ಟಾಗಿ ಹುರಿದಿದ್ದೆ. ಒಂದಾದಮೇಲೆ ಒಂದಾದಮೇಲೆ ಒಂದು ಹಾಕಿ ಹುರಿದಿದ್ದೀನಿ. ಸಪ್ರೇಟ್ ಸಪ್ರೇಟ್ ಬೇಕಾದರೂ ಹುರ್ಕೋಬೋದು. ಈಗ ಹುರಿದ್ರೂ ತುಂಬ ಪರ್ಫೆಕ್ಟಾಗಿ ಹುರಿದಿದೆ. ಇವಾಗ ಸ್ವಲ್ಪ ಕರೆಂಟ್ ಹೋಗಿದೆ. ಇದು ಏನು ಚೆನ್ನಾಗಿ ಎಲ್ಲದು ಪರ್ಫೆಕ್ಟಾಗಿ ಹುರಿದಿದೆ. ಇದಕ್ಕೆ ಒಂದು ಸ್ಪೂನ್ ಹಿಂಗನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ಬಿಸಿಗೆ ಒಂದು ಸ್ಪೂನ್ ಹಿಂಗೆ ಹಾಕ್ತಾಯಿದ್ದೀನಿ. ಬೇಕಂದರೆ ಇನ್ನೂ ಒಂದು ಅರ್ಧ ಸ್ಪೂನ್ ಹಾಕ್ಕೋಬೋದು. ಮಿಕ್ಸ್ ಮಾಡೋಣ, ಎಲ್ಲ ಬಿಸಿನಲ್ಲೇ ಮಿಕ್ಸ್ ಮಾಡೋಣ. ಒನ್ ಬೈ ಒನ್ ಹುರಿದನ್ನೇ ತುಂಬ ಚೆನ್ನಾಗಿ ಹುರಿದಿದೆ. ಎಲ್ಲದನ್ನು ಸಪ್ರೇಟ್ ಬೇಕಾದರೆ ಹುರ್ಕೋಬೋದು. ನಾನು ಯಾವಾಗಲೂ ಇದೇ ಥರನೇ ಹುರಿಯೋದು. ನಾವು ಹುರಿದಿರೋ ಒಣ ಮೆಣಸಿನ್ಕಾಯಿಗೆ ಹಾಕ್ಕೊಂಬಿಡೋಣ. ಇವಾಗ ಎಂಟರಿಂದ ಹತ್ತು ಎಸ್ಲು ಕರಿಬೇವಿದೆ. ಇದು ಫ್ರೆಶ್ ಕರಿಬೇವೇನೆ ತೊಳೆದ್ಬಿಟ್ಟು, ಒಣದಿದ್ರೂ ಹಾಕ್ಕೋಬೋದು. ತೊಳೆದು ನೀರೆಲ್ಲ ಡ್ರೈ ಆಗಿರೋದು. ಇದನ್ನು ಸ್ವಲ್ಪ ಹುರಿಯೋಕ್ಕೆ ಹಾಕೋಣ. ಒಂದಿಡಿ ಉಪ್ಪನ್ನು ಹುರಿದು ಹಾಕ್ಬಿಡೋಣ. ಸ್ವಲ್ಪ ಹುರಿಯೋಣ ಎರಡನ್ನು. ಇವಾಗ ಕರಿಬೇವು ಕರಿಬೇವು ಹುರಿದಿದೆ ಗರಿ ಗರಿ ಅನ್ನಂಗೆ. ಇದಕ್ಕೇ ಹಾಕ್ಕೊಂಬಿಡೋಣ ಇದನ್ನು. ಎಲ್ಲ ಚೆನ್ನಾಗಿ ಹುರಿದಿದೆ. ಇದನ್ನು ಸ್ವಲ್ಪ ಚಕ್ಕೆನ ಪೀಸ್ ಮಾಡ್ತಾಯಿದ್ದೀನಿ. ಕೆಲವರು ಅಕ್ಕಿ ಹಾಕ್ತಾರೆ, ತುಂಬ ಮಸಾಲೆ ಆದರೆ ಬೇಕಾಗುತ್ತೆ. ಇದು ಭಟ್ರು ಮಾಡೋ ವಿಧಾನದಲ್ಲೇ ಮಾಡಿದ್ದೀನಿ. ಇದು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ತಣ್ಣಗಾಗಲಿ. ಇವಾಗ ತುಂಬ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿನೇ ಇದೆ ನೋಡಿ. ಮೆಣಸಿನ್ಕಾಯಿ ಏನು ಚೆನ್ನಾಗಿ ಗರಿ ಗರಿ ಅನ್ನೋ ಬಿಸಿಲಿಗೆ ಸ್ವಲ್ಪ ಒಣಗಿಸಿದ್ದೆ, ಆಮೇಲೆ ತುಂಬ ಚೆನ್ನಾಗಿ ಹುರಿದಿದೆ. ಎಲ್ಲದನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಂಬಿಡೋಣ. ಪುಡಿ ಮಾಡಿದ್ದೀನಿ ನೋಡಿ, ಏನು ಚೆನ್ನಾಗಿ ಪುಡಿಯಾಗಿದೆ. ನಾವು ಕುಟ್ಟಿಸಿದ್ದು ಸಾಂಬಾರು ಪುಡಿ ಮಿಷಿನಲ್ಲಿ ಕುಟ್ಟಿಸಿದ್ದಂಗಿದೆ. ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾನು ಇದೇ ಪ್ರಮಾಣದಲ್ಲಿ ಹುರ್ಕೊಳ್ಳೋದು ಮತ್ತು ಎಲ್ಲದನ್ನು ಒನ್ ಬೈ ಒನ್ನು ಹಾಕಿ ಹುರಿತೀನಿ. ಆ ಥರ ಏನಾದ್ರು ಹುರಿಯೋಕ್ಕಾಗಲಿಲ್ಲ ಅಂದರೆ ಸಪ್ರೇಟ್ ಸಪ್ರೇಟನ್ನು ಹುರ್ಕೋಬೋದು. ಕೆಲವರಿಗೆ ರೂಢಿ ಇರಲ್ಲ, ಒಂದು ಸಿಹಿತ್ತೇನೋ ಅಂತ ಅನಿಸ್ತದೆ, ಒಂದು ಜಾಸ್ತಿ ಹುರಿತೈತೆ, ಒಂದು ಕಡಿಮೆ ಹುರಿತೈತೆ, ಆ ಥರ ಏನಿಲ್ಲ. ಇದೇ ಈ ಥರ ನೋಡಿ. ಒಂದು ಪ್ಲೇಟಿಗೆ ನಾನು ಫಸ್ಟ್ ಒಂದು ಟ್ರಿಪ್ ರುಬ್ಬಿ ಅದನ್ನು ಅದಕ್ಕೆ ಹಾಕ್ಕೊಂಬಿಟ್ಟು ರುಬ್ಬಿದೆ. ಎಷ್ಟೊಂದು ಮಸಾಲೆ ಪುಡಿ ಆಗಿದೆ. ನನಗೆ ಮೂರಿಂದ ಮೂರುವರೆ ತಿಂಗಳು ಗೆಸ್ಟ್ ಏನಾರು ಬರ್ತಾ ಇದ್ದರೆ ಜಾಸ್ತಿ ಮೂರುವರೆ ತಿಂಗಳ ತನಕನೂ ಇದು ಆಗುತ್ತೆ. ಇದೇ ವಿಧಾನದಲ್ಲಿ ನಾನು ಹುರ್ಕೊಳ್ಳೋದು. ಇದು ಸಾಂಬಾರಿಗೆ ಪಲ್ಯಕ್ಕೂ ಬರುತ್ತೆ. ನೀವು ಬೇಕಂದರೆ ಪಲ್ಯಕ್ಕೆ ಪಲ್ಯಕ್ಕೆ ಸಪ್ರೇಟು ಹುರಿತೀವಿ. ಇದು ನಮಗೆ ಸಾಂಬಾರಿಗೆ ತರಕಾರಿ ಬೇಳೆ ಸಾಂಬಾರು ಎಲ್ಲದಕ್ಕೂ ಬೇಕಂದರೆ ನಾವು ಪಲ್ಯಗಳಿಗೆ ಜಾಸ್ತಿ ನಾವು ಪಲ್ಯಗಳೇ ಜಾಸ್ತಿ ಮಾಡ್ತೀವಿ ಅಂದರೆ ಒಂದಿಡಿ ಜೋಳ ಅಥವಾ ಒಂದಿಡಿ ಅಕ್ಕಿ, ಜೋಳ ಅಥವಾ ಅಕ್ಕಿ ಯಾವ್ದಾರನ್ನು ಹಾಕ್ಕೋಬೋದು. ಅದು ಇನ್ನೂ ಚೆನ್ನಾಗಾಗುತ್ತೆ ಪಲ್ಯಗಳಿಗೆ. ನಾವು ಪಲ್ಯಗಳಿಗೆ ಕಡಿಮೆ ಇದನ್ನು ಉಪಯೋಗಿಸೋದು, ಸಾಂಬಾರಿಗೆ ಜಾಸ್ತಿ. ನನಗೆ ಮೂರರಿಂದ ಮೂರುವರೆ ತಿಂಗಳು ಬರುತ್ತೆ ಇದು ಸಾಂಬಾರು ಪುಡಿ. ಮತ್ತು ಮೇಲಾಗಿ ನಾವು ಮೆಣಸಿನ್ಕಾಯಿ ಆಗಲಿ ಎಣ್ಣೆ ಬಿಟ್ಟು ಹುರಿದ್ರೆ ತುಂಬಾ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ ಸಾಂಬಾರು. ಮತ್ತು ಮಸಾಲೆ ಸಾಮಾನು ಅಷ್ಟೇ, ಅವನ್ನು ಎಣ್ಣೆ ಬಿಟ್ಟು ಹುರಿದ್ರೆ ಚೆನ್ನಾಗಾಗುತ್ತೆ. ಬೇಡ ನಮಗೆ ಮೆಣಸಿನ್ಕಾಯಿ ಒಂದು ಎಣ್ಣೆಯಲ್ಲೇ ಹುರಿತೀವಿ, ಮಸಾಲೆ ಪದಾರ್ಥ ಎಲ್ಲ ಬೇಡ ಅಂದರೆ ಹಾಗೇನೂ ಹುರ್ಕೋಬೋದು. ಇದನ್ನು ಬಾಳಿಕೆ ಬರುತ್ತೆ ತುಂಬ. ನಾನು ತುಂಬ ಏನು ಎಣ್ಣೆ ಹಾಕಿಲ್ಲ, ಇದಕ್ಕಿಂತ ಜಾಸ್ತಿ ಎಣ್ಣೆ ಹಾಕಿ ಹುರಿದ್ರೂ ವರ್ಷದ ತನಕನೂ ಇಡೋರು ಇಡ್ತಾರೆ. ಹಾಗೆ ನಮಗೆ ಮೂರರಿಂದ ಮೂರುವರೆ ತಿಂಗಳೊಳಗೇ ಖಾಲಿ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.